ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಅಣ್ಣ ಬಸವಣ್ಣನವರ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು. ಇವಾಗ ಇನ್ನೊಂದು ಬಸವಣ್ಣನವರ ವಚನ. ವ್ಯಾಧನೊಂದು ಮೊಲನ ತಂದರೆ ಸಲ್ಲುವ ಹಾಗಕ್ಕೆ ಬೆಲೆಗೈವರಯ್ಯ, ಈ ನೆಲವನ್ನ ಆಳುವ ಹೆಣನೆಂದರೆ ಒಂದು ಅಡಿಕೆಗೂ ಕೊಂಬುವರಿಲ್ಲ ನೋಡಯ್ಯ. ಮೊಲನಿಗಿಂತ ಕರಕಷ್ಟ ನರರ ಬಾಳು, ಸಲೆ ನಂಬು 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 ನಮ್ಮ ಕೂಡಲ ಸಂಗಮ ದೇವನ. ಈ ವಚನದ ಭಾವಾರ್ಥ ಬಹಳ ಸರಳವಾಗಿಯೇ ಇದೆ, ಎಲ್ಲರಿಗೂ ಅರ್ಥವಾಗುತ್ತದೆ ಎಂದು ನಾನು ನಂಬಿದ್ದೇನೆ, ಕನ್ನಡದ ವಚನಗಳು ಇರುವುದರಿಂದ. ಇಷ್ಟೆಲ್ಲ ವಚನಗಳು ಯಾಕೆ ಬರೆದಿರಬಹುದೆಂದರೆ, ಈ ಭಾರತ ದೇಶದಲ್ಲಿ ಈ ಸ್ವಾರ್ಥಿಗಳು, ಈ ಕುತಂತ್ರವಾದಿಗಳು, ಈ ಷಡ್ಯಂತ್ರವಾದಿಗಳು, ಈ ಮನುವಾದಿಗಳು ದುಡಿಯಲಾರದೆ ದುಡಿಯುವ ವರ್ಗದವರಿಂದ ಅವರ ತಲೆಯಲ್ಲಿ ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಹಲವು ದೈವಗಳನ್ನು ಹಾಕಿ ಅನೇಕ ಮೂಢರೂಢಿಗಳ ಮೂಲಕ ಶೋಷಣೆ ಮಾಡ್ತಕ್ಕಂಥ ಏನು ಇವರಿಗೆ ಕೆಟ್ಟ ಚಟ ಏನು ಬಿದ್ದಿದೆಯಲ್ಲ, ಆ ಚಟ ಇವರಿಗೆ ಹೋಗ್ತಾ ಇಲ್ಲ. ಆ ಹೋಗೋ ಸಲುವಾಗಿಯೇ ಅಣ್ಣ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಇಂತಹ ಅನೇಕ ವಚನಗಳನ್ನು ಬರೆದಿದ್ದಾರೆ. ವ್ಯಾಧನೊಂದು ಮೊಲನ ತಂದರೆ, ಅಂದರೆ ಬೇಟೆಗಾರ ಮೊಲ ಹಿಡ್ಕೊಂಡು ತರ್ತಾನೆ. ಏನು ಇವತ್ತು ಕೂಡ ಮೊಲಗಳು ಹಿಡಿಯೋರಿದ್ದಾರಲ್ಲ, ಅದಕ್ಕೇನೋ ಸ್ವಲ್ಪ ಜಾಳಿ ಹಾಕಿ ನಾಲ್ಕು ದಾಣಿ ಹಾಕಿ ಅದರಲ್ಲಿ ಸಿಕ್ಕಿ ಬಿದ್ದಾಗ ಹಿಡ್ಕೊಂಡು ತಂದು ಮಾರಾಟಕ್ಕೆ ತೊಗೊಂಡು ಹೋಗ್ತಾರೆ. ಆ ಮೊಲವನ್ನು ವ್ಯಾಧನೊಂದು ಮೊಲನ ತಂದರೆ ಸಲ್ಲುವ ಹಾಗಕ್ಕೆ ಬೆಲೆಗೈವರ. ಅದು ಹಿಡ್ಕೊಂಡು ತಂದು ಅದು ಸತ್ತಿರುತ್ತೆ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ದಲ್ಲಿ ಮಾರಾಟ ಮಾಡಲಿಕ್ಕೆ ಹೋಗಿದರೆ ಅದಕ್ಕೆ ಬೆಲೆ ಕಟ್ಟಿ ತೆಗೆದುಕೊಳ್ಳುತ್ತಾರೆ. ತಮಗೆಲ್ಲ ಗೊತ್ತಿರ್ಬೋದು, ಮೊಲ ಅಂದರೆ ಕೆಲವು ಜನಗಳು ತಿಂತಾರಲ್ಲ, ಅದು ದುಡ್ಡು ಕೊಟ್ಟು ತೆಗೆದುಕೊಳ್ತಾರೆ. ಹೆಚ್ಚೆಚ್ಚು ದುಡ್ಡು ಕೊಡ್ತಾರೆ ಅಂತ ಹೇಳಿ ಕೂಡ ಹೇಳ್ತಾ ನಾವು ನೋಡಿದ್ದೀವಿ. ಏನು ವ್ಯಾಧನೊಂದು ಮೊಲನ ತಂದರೆ ಸಲ್ಲುವ ಹಾಗಕ್ಕೆ ಬೆಲೆಗೈವರಯ್ಯ. ನೆಲವನ್ನು ಆಳುವ ಹೆಣನೆಂದರೆ, ಈಗೇನು ಮೆರಿತಾ ಇದ್ದಾರಲ್ಲ, ಸುಳ್ಳು ಗೊಳ್ಳು ಪಳ್ಳು ಹಲವು ದೈವಗಳನ್ನು ತೋರಿಸಿ ದುಡಿಯಲಾರದೆ ಹಾಂ ಇವರೆಲ್ಲರೂ ಗುಡಿಗಳನ್ನು ಕಟ್ಟಿ ಅಲ್ಲೇ ದೇವರಿದ್ದಾನೆ ಅಂಥೇಳಿ ಜಾತ್ರೆ ಮಾಡುವ ಮೂಲಕ ಜನರಿಂದ ದುಡ್ಡು ಸುಲಿಗೆ ಮಾಡಿ ದೊಡ್ಡ ದೊಡ್ಡ ಕಾರುಗಳಲ್ಲಿ ದೊಡ್ಡ ದೊಡ್ಡ ಐಷಾರಾಮ್ ಜೀವನ ಮಾಡ್ತಾಯಿದ್ರಲ್ಲ, ಇಂಥವ್ರಿಗೆಲ್ಲ ಲಾಗು ಆಗುತ್ತದೆ ಇದು ಈ ವಚನ. ಅಂದು ರಾಜರಿಗೆ ಲಾಗು ಆಗ್ತೈತೆ, ಇವತ್ತು ಕೂಡ ಎರಡನೇ ದರ್ಜೆ ದರ್ಜೆಯ ರಾಜರು ಇವರೆಲ್ಲರೂ ಇಷ್ಟೇ. ಸಲುವ ಹಾಗಕ್ಕೆ ಬೆಲೆಗೈವರೆಯ ಈ ನೆಲವನ್ನು ಆಳುವ ಹೆಣನೆಂದರೆ, ಅಂದರೆ ಇವತ್ತಿನ ಕಾಲದಲ್ಲಿ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ, ರಾಷ್ಟ್ರಪತಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಎಲ್ಲ ಆಳುವವರು ಯಾರೇ ಇರಲಿ, ರಾಜರು, ಗೌಡರು, ಕುಲಕರ್ಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಇವರೆಲ್ಲರಿಗೂ ಲಾಗುವಾಗುತ್ತದೆ ಈ ವಚನ. ನೆಲವನ್ನು ಆಳುವ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬವರು ಇಲ್ಲ ನೋಡಿಯ. ಅಂತಹ ದೊಡ್ಡ ಕರೋಡಪತಿ, ಅರ್ಬಪತಿ, ಶ್ರೀಮಂತ ಒಂದು ವೇಳೆ ತೀರ್ಕೊಂಡನಂದ್ರ ಅವನ ಜೀವ ಹೋದ ಬಳಿಕ ನೋಡಪ್ಪ ಇವ್ರು ಭಾಳ ದೊಡ್ಡ ಅಧಿಕಾರಿಗಳಿದ್ದರು, ದೊಡ್ಡ ರಾಜರಿದ್ದರು, ಹಾಂ ರಾಜರ ರಾಜರ ಕಾಲಿನಲ್ಲಿ ಬರೆದ ಈ ವಚನವಿದೆ. ಒಬ್ಬ ರಾಜನೇ ತೀರ್ಕೊಂಡಂತ ತಿಳ್ಕೊರಿ. ಆವಾಗ ಇದ್ದಾಗ ಅವರೆಲ್ಲರ ಬೆನ್ನತ್ತಿ ಹೋಗ್ತಾರೆ, ಬೆಲ್ಲದ ಹಿಂದೆ ನೊಣ ಹತ್ತಿ ಹೋದಾಗ, ಅವನ ಜೀವ ಹೋದಾಗ ನೋಡಪ್ಪ ನಮ್ಮ ಭಾಗದ ರಾಜರಿದ್ದರೆ ಒಂದು ದಿವಸ ನಿಮ್ಮ ಮನೆಯಲ್ಲಿ ಇಟ್ಕೋರಿಂದ ಯಾರು ಇಟ್ಕೋತಾರನಪ್ಪ? ಆ ಜೀವ ಹೋದ ಶರೀರಕ್ಕೆ ಯಾರಾದರೂ ಇಟ್ಕೋತಾರಾ? ಒಂದು ಅಡಿಕೆಗೆ ಕೊಂಬುವರಿಲ್ಲ ನೋಡಯ್ಯ, ಒಂದು ಅಡಿಕೆ ಹೋಳಿಗೆನೂ ಕೂಡ ಯಾರು ಇಟ್ಕೊಂಬಲ್ಲ ಅಂತ ಹೇಳ್ತಾರೆ ಬಸವಣ್ಣವ್ರು. ಇಟ್ಕೋತಾರೇನು ಹೇಳ್ರಿ? ಯಾರ ಇಟ್ಕೋತೀರಾ ನೀವು? ಯಾರ ರಾಜನ ಅಂಥೇಳಿ ಸಾಧ್ಯನೇ ಇಲ್ಲ. ಏನು ಒಂದು ಅಡಿಕೆಗೆ ಕೊಂಬವರು ಇಲ್ಲ ನೋಡಯ್ಯ. ಮೊಲನಿಗಿಂತ ಕರಕಷ್ಟ ಈ ನರನ ಬಾಳು. ಆ ಮೊಲ ಸತ್ತ ಪ್ರಾಣಿಗೆ ಬೆಲೆ ಕಟ್ಟಿ ಖರೀದಿ ಮಾಡಿದ್ರಲ್ಲ, ಈ ಮನುಷ್ಯನ ಜೀವ ಹೋದ ಬಳಿಕ ಅವ ಎಂತಹ ದೊಡ್ಡ ವ್ಯಕ್ತಿ ಇರಲಿ, ಒಂದು ಅಡಿಕೆ ಹೋಳಿಗೆನೂ ಯಾರು ತಗೋ ತೆಗೆದುಕೊಳ್ಳುವುದಿಲ್ಲ. ಮೊಲನಿಗಿಂತ ಕರಕಷ್ಟ ನರನ ಬಾಳು ಸಲೇ ನಂಬು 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 ನಮ್ಮ ಕೂಡಲ ಸಂಗಮ ದೇವನ. ಯಾವಾಗ ನಿಮಗೆ ಬೆಲೆ ಸಿಗ್ತದೆ ಮಾನವನಿಗೆಂದರೆ, ಈ ಭೂಮಿಯ ಮೇಲಿನ ಎಲ್ಲಕ್ಕ ಡೇಂಜರ್ ಅಂದರೆ ಮಾನವ ಒಬ್ಬನೇ. ಆ ಪ್ರಾಣಿ ಪಕ್ಷಿಗಳಿಂದ ಯಾರಿಗೂ ತೊಂದರೆ ಇಲ್ಲ ಏನು. ಆದ್ದರಿಂದ ಜೀವ ಹೋದ ಬಳಿಕ ಜನ ಬಹಳ ಒಳ್ಳೆ ಮನುಷ್ಯರಿದ್ದನಪ್ಪ ಇವ. ಈಗ ನೋಡಿ, ಎಂಟುನೂರ ತೊಂಬತ್ತೆರಡು ವರ್ಷ ಕಳೆದು ಹೋದರೂ ಕೂಡ ಬಸವಾದಿ ಶರಣರ ಹೆಸರುಗಳು, ಅವರ ವಚನಗಳು, ಆ ವಚನಗಳಲ್ಲಿಯೇ ನಮ್ಮ ಶರಣರು ಜೀವಂತವಾಗಿದ್ದಾರೆ ಎಂದು ನಾನು ಇಪ್ಪತ್ತಾರು ವರ್ಷಗಳ ಹಿಂದಿನಿಂದ ನಂಬಿದ್ದೇನೆ. ಆ ಶರಣರ ವಚನಗಳಲ್ಲಿಯೇ ನಮ್ಮ ಶರಣರು ಬಸವಣ್ಣನವರು, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಎಲ್ ನೂಲಿಯ ಚಂದ್ರ, ಎಲ್ಲ ಒಕ್ಕಲಿಗ ಮುದ್ದಣ, ಕುಂಬಾರ ಗುಂಡಯ್ಯ, ಏನು ಎಲ್ಲ ಎಲ್ಲ ದುಡಿಯುವ ವರ್ಗದ ಶರಣರು ಇನ್ನೂ ಅವರವರ ವಚನಗಳಲ್ಲಿ ಜೀವಂತವಾಗಿದ್ದಾರೆ. ನಾನು ಎದೆ ಮುಟ್ಟಿ ಹೇಳ್ತಿದ್ದೇನೆ. ಹಾಂ, ಸಲ್ಲುವ ಹಾಗಕ್ಕೆ ಬೆಲೆಗೈವರಯ್ಯ, ನೆಲವನ್ನು ಆಳುವ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಗಿಂತ ಕರಕಷ್ಟ ನರನ ಬಾಳು ಸಲೆ ನಂಬು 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 ನಮ್ಮ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ಅಂದ ದೇವ ಅಂದರೆ ಕೂಡಲ ಸಂಗಮ ಊರಲ್ಲ, ದೇಹದ ಒಳಗೆ ಸೃಷ್ಟಿಕರ್ತ ಇದ್ದಾನೆ ಅಂತೇಳಿ ನಂಬಿ ನಾವು ಬದುಕಿದರೆ ನಮ್ಮ ಭಾರತ ದೇಶದ ಎಲ್ಲ ಯುವಕರು ಒಳ್ಳೆಯ ಮಾರ್ಗದಲ್ಲಿ ಹೋಗುತ್ತಾರೆ. ಎಲ್ಲ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಬರುತ್ತದೆ. ಈ ಪೊಲೀಸ್ ಸ್ಟೇಷನ್ಗಳು, ಈ ಕೋರ್ಟ್ಗಳು, ಈ ಜೈಲ್ಗಳು ಎಲ್ಲ ಕಡಿಮೆ ಆಗುತ್ತವೆ. ಈ ಪ್ರಾಣಿ ಹಿಂಸೆ ಕಡಿಮೆ ಆಗುತ್ತದೆ. ಪ್ರಕೃತಿ ವಿಕೋಪ ಕೂಡ ಕಡಿಮೆ ಆಗುತ್ತದೆ. ಅರಣ್ಯ ಸಂಪತ್ತು ಕೂಡ ಹಾಳಾಗಲಾರದಂತೆ ನಾವೆಲ್ಲವನ್ನು ಉಳಿಸಲು ಅಣ್ಣ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅನೇಕ ವಚನಗಳನ್ನು ಬರೆದಿದ್ದಾರೆ. ಆದ್ದರಿಂದ ಈ ದಸರಾ ದರ್ಬಾರ್, ಈ ದಸರಾ ದರ್ಬಾರದಲ್ಲಿರ್ತಕ್ಕಂಥವರು ಇಂತಹ ವಚನಗಳನ್ನು ತಾವೆಲ್ಲರೂ ಓದಬೇಕಂಥೇಳಿ ನಾನು ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿಸಿಕೊಳ್ಳುತ್ತಾ, ನೀವು ಬದಲಾವಣೆ ಆದರೆ ನಾವು ಬದಲಾವಣೆ ಆಗುತ್ತೇವೆ, ನಾವು ಬದಲಾವಣೆ ಆದರೆ ನೀವು ಬದಲಾವಣೆ ಆಗುತ್ತೀರಿ. ನಾವು ನೀವು ಎಲ್ಲರೂ ಕೂಡಿ ಬಸವಾದಿ ಶರಣರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗಾಯತ ಧರ್ಮಕ್ಕೆ ಶರಣಾಗೋಣ. ಏಕದೇವ ಉಪಾಸನೆ, ಏಕಲಿಂಗಾನಿಷ್ಠೆ, ಮಣ್ಣು ಬಿಟ್ಟು ಮಡಿಕೆಯಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ನಮ್ಮಿಂದ ಏನಾದರೂ ತಪ್ಪುಗಳಾದರೆ ನಮಗೆ ಬಸವ ಮಂಟಪಗಳು ಇವೆ, ಅನುಭವ ಮಂಟಪಗಳು ಇರುತ್ತವೆ. ಎಲ್ಲ ಗ್ರಾಮ ಪಟ್ಟಣಗಳಲ್ಲಿ ದೇಶಾದ್ಯಂತ ಆಗಲಿ, ಅಲ್ಲಿ ಇಂತಹ ಚಿಂತನೆಗಳನ್ನು ನಡೆಯಲಿ, ನಮ್ಮೊಳಗಿರ್ತಕ್ಕಂಥ ತಪ್ಪುಗಳನ್ನು ತಿದ್ದುವ ಕೇಂದ್ರಗಳಾಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ಒಂದು ನೂರ ಐವತ್ತು ಕೋಟಿ ಭಾರತೀಯರಿಗೆ ಇಂತಹ ವಚನಗಳನ್ನು ತಲುಪಲಿ ಅಂತೂ ಮತ್ತೆ ಮತ್ತೆ ನಾನು ವಿನಂತಿಸಿಕೊಳ್ತಾ, ಮತ್ತೊಮ್ಮೆ ಸರ್ವರಿಗೂ ಬಸವನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.